ಇದೀಗ ಬಂದಂಥ ಮತ್ತೊಂದು ಶಾಕಿಂಗ್ ಸುದ್ದಿ ಅಂತಲೇ ಹೇಳ್ಬೋದು. ಹೌದು, ನಟಿ ಅನು ಸಿರಿಮನೆಯವರು ನಿಜಕ್ಕೂ ಏನಿಲ್ವ, ಏನಾಯಿತು ಇವರಿಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಚಿತ್ರರಂಗದಲ್ಲಿ ಅವ್ರದ್ದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದೆ ಅಂತಲೇ ಹೇಳ್ಬೋದು ನಮ್ಮ ಅನು ಸಿರಿಮನೆಯವ್ರನ್ನ, ಅಲಿಯಾಸ್ ಮೇಘಾ ಶೆಟ್ಟಿ ಅವ್ರನ್ನ. ಮೇಘಾ ಶೆಟ್ಟಿ ಅವರು ದರ್ಶನ್ ಅವ್ರ ಜೊತೆ ಇತ್ತೀಚೆಗೆ ಕಾಣಿಸ್ಕೊಳ್ತಿದ್ದೀನಿ, ನೀವು ನೋಡಿರ್ತೀರಿ. ಮತ್ತು ಅದಲ್ಲದೆ ಜೊತೆ ಜೊತೆಯಲ್ಲಿ ಸೀರಿಯಲಲ್ಲಿ ಟಾಪ್ ಒನ್ ನಾಯಕಿಯಾಗಿ ಮತ್ತು ಆ ಸೀರಿಯಲ್ ಕೂಡ ಟಿ ಆರ್ ಪಿಲಿ ನಂಬರ್ ಒನ್ ಸ್ಥಾನವನ್ನೇ ಕಾಯ್ದಿರಿಸಿಕೊಂಡಂತೆ ಆ ನಟನೆಯೂ ಕೂಡ ಮಾಡಿ ಅಭಿನಯ ಕೂಡ ಮಾಡಿದಂಥ ಅದ್ಭುತವಾದಂಥ ಕಲಾವಿದೆ ಅಂತಲೇ ಹೇಳ್ಬೋದು ನಮ್ಮ ಅನು ಸಿರಿಮನೆಯವ್ರನ್ನ. ಇಂಥ ಅನು ಸಿರಿಮನೆಯವರು ಏಕಾಏಕಿ ನಿಲ್ಲ ಅನ್ನೋದು ನಿಜಕ್ಕೂ ಕೂಡ ಒಂದು ರೀತಿ ಆಘಾತಕಾರಿಯಾದ ಸುದ್ದಿ ಅಂತ ಹೇಳ್ಬೋದು. ಹೌದು, ನಿಜಕ್ಕೂ ಅಂದ್ರೆ ಆಗಿದ್ದೇನು ಅಂತ ನಾವು ನೋಡ್ತಾ ಬಂದರೆ, ಜೊತೆ ಜೊತೆಲಿ ಸೀರಿಯಲ್ ಆದ ನಂತರ ಅನಿರುದ್ಧ ಅವರು ಏನೋ ಪಾಪ ಸೂರ್ಯವಂಶ ಸೀರಿಯಲ್ಗೆ ಹೋಗ್ಬಿಡ್ತಾರೆ. ಆದರೆ ಅನು ಸಿರಿಮನೆಯವರು ಯಾವ ಸೀರಿಯಲ್ ಮಾಡಲ್ಲ, ಸಿನಿಮಾದಲ್ಲೇ ಬೆಳ್ಳಿತೆರೆಯಲ್ಲೇ ಅಭಿನಯ ಮಾಡಬೇಕು ಅಂತ ಒಂದು ಎರಡು ಸಿನಿಮಾಗಳಲ್ಲಿ ಮಾಡಿದ್ರು. ಬಟ್ ಆ ಸಿನಿಮಾ ಏನು ಅಂದುಕೊಳ್ಳೋ ಮಟ್ಟಿಗೆ ಯಶಸ್ಸು ಕೂಡ ಕೊಡಲಿಲ್ಲ. ಬಟ್ ಈಗ ಬೇರೆ ಸಿನಿಮಾಗೋಸ್ಕರ ಸಿಕ್ಕಾಪಟ್ಟೆ ವರ್ಕೌಟು, ಜಿಮ್ಮು, ಅದು ಇದು ಅಂತೆಲ್ಲ ಮಾಡ್ತಿದ್ದಾರೆ. ಬಟ್ ಸೀರಿಯಲಿಂದ ಈಗ ದೂರ ಉಳಿದು ಅನು ಸಿರಿಮನೆಯವರು ಅಲಿಯಾಸ್ ಮೇಘಾ ಶೆಟ್ಟಿಯವರು ಏನಿಲ್ಲವಾಗಿದ್ದಾರೆ, ಚಿತ್ರರಂಗದಲ್ಲಿ ಮುಂದುವರಿಬೇಕು.